Is deeply regretted. कृपया ध्यान दीजिए।
ವೀಕ್ಷಕರೇ, ನೀವೆಲ್ಲರೂ ಜೀವನದಲ್ಲಿ ಒಮ್ಮೆಯಾದರೂ ರೈಲಿನಲ್ಲಿ ಪ್ರಯಾಣ ಮಾಡಿರ್ತೀರಿ ಅಲ್ವಾ? ಅದು ಸಾಮಾನ್ಯವಾಗಿರೋ ರೈಲು ಹಳಿ ಮೇಲೆ ಪ್ರಯಾಣ ಮಾಡಿರ್ತೀರ. ಆದರೆ ನಾವಿವತ್ತು ಈ ವಿಡಿಯೋದಲ್ಲಿ ಪ್ರಪಂಚದ ತುಂಬ ಅಪಾಯಕಾರಿಯಾಗಿರುವ ರೈಲ್ವೆ ಟ್ರ್ಯಾಕ್ಗಳ ಬಗ್ಗೆ ತೋರಿಸ್ತೀವಿ. ನೀವು ಏನಾದರೂ ಈ ಜಾಗಕ್ಕೆ ಹೋಗಲು ಪ್ಲ್ಯಾನ್ ಮಾಡಿಕೊಂಡಿದ್ರೆ ಇನ್ನೊಂದು ಸಲ ಯೋಚನೆ ಮಾಡಿ. ಯಾಕಂದ್ರೆ ಇಂಥ ರೈಲುಗಳಲ್ಲಿ ಪ್ರಯಾಣ ಮಾಡೋದು ಅಂದ್ರೆ ಒಂದು ಸಲ ಯಮರಾಜನಿಗೆ ಭೇಟಿಯಾಗಿ ಬಂದಂಗೆನೇ ಲೆಕ್ಕ. ಇಂಥ ಜಾಗದಲ್ಲಿ ಪ್ರಯಾಣ ಮಾಡೋರು ತಮ್ಮ ಪ್ರಾಣನ ಕೈಯಲ್ಲಿ ಹಿಡ್ಕೊಂಡೇ ಪ್ರಯಾಣ ಮಾಡಬೇಕಾಗುತ್ತೆ. ಅಷ್ಟು ಡೇಂಜರಸ್ ಆಗಿರೋ ಈ ರೈಲು ಟ್ರ್ಯಾಕ್ಗಳು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. Maeklong Market railway track, Thailand. ವೀಕ್ಷಕರೇ, ಈ ರೈಲಿನಲ್ಲಿ ಪ್ರಯಾಣಿಕರನ್ನ ನೋಡೋದಾದ್ರೆ ಅವರು ಸುರಕ್ಷಿತವಾಗಿಯೇ ಪ್ರಯಾಣ ಮಾಡ್ತಾರೆ. ಆದರೆ ಹೊರಗಿರೋ ಜನರಿಗೆ ಮಾತ್ರ ತುಂಬಾ ಡೇಂಜರಸ್ ಆಗಿರುವ ಜಾಗ ಇದು. ಯಾಕಂದ್ರೆ ಇಲ್ಲಿರುವ ರೈಲ್ವೆ ಟ್ರ್ಯಾಕ್ ಮಾರುಕಟ್ಟೆಯ ಮಧ್ಯೆಯಿಂದಾನೇ ಹೋಗುತ್ತೆ. ಇದರಲ್ಲಿ ಆಶ್ಚರ್ಯಕರ ವಿಷಯ ಏನಂದ್ರೆ ಈ ಟ್ರ್ಯಾಕ್ ಮೇಲೇನೆ ವ್ಯಾಪಾರ ಮಾಡೋ ಜನರು ಕೂಡ ಇದ್ದಾರೆ. ಇಲ್ಲಿ ಸ್ಥಳದ ಕೊರತೆ ಇರೋದ್ರಿಂದ ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ವ್ಯಾಪಾರನೂ ಮಾಡ್ತಾರೆ. ಇಲ್ಲಿ ಬರೋ ರೈಲಿನ ಸದ್ದು ಕೇಳಿದ ಕೂಡಲೇ ತಮ್ಮ ವಸ್ತುಗಳನ್ನ ಪ್ಯಾಕ್ ಮಾಡಿ ಮತ್ತೆ ಟ್ರೈನ್ ಹೋದ ನಂತರ ತಮ್ಮ ಅಂಗಡಿಗಳು ಹಾಕ್ತಾರೆ. ಇದರಲ್ಲಿ ಇನ್ನೊಂದು ಮುಖ್ಯ ವಿಚಾರ ಏನಂದ್ರೆ ಇವರು ಮತ್ತು ರೈಲಿನ ಮಧ್ಯೆ ಬರೀ ಒಂದು ಫೀಟ್ ಅಂತರ ಮಾತ್ರವಿದೆ ಅಷ್ಟೇ. ಇದರಿಂದ ಈ ಜನಗಳ ಪ್ರಾಣಕ್ಕೆ ಯಾವಾಗಲೂ ಅಪಾಯ ಇದ್ದೇ ಇರುತ್ತೆ. Train to the clouds, Argentina. ವೀಕ್ಷಕರೇ, ಅರ್ಜೆಂಟೀನಾದ ಈ ರೈಲು ಮಾರ್ಗ ವಿಶ್ವದ ಅತ್ಯಂತ ಅಪಾಯಕಾರಿ ಟ್ರ್ಯಾಕ್ಗಳ ಪಟ್ಟಿಯಲ್ಲಿ ಒಂದು. ಈ ರೈಲ್ವೆ ಟ್ರ್ಯಾಕ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿರ್ಮಿಸಲಾಗಿದೆ. ಈ ಟ್ರ್ಯಾಕ್ನ ನಿರ್ಮಾಣಕ್ಕೆ ಬರೋಬ್ಬರಿ ಇಪ್ಪತ್ತೇಳು ವರ್ಷ ತೆಗೆದುಕೊಂಡಿದೆ. ಈ ರೈಲಿನ ಹಳಿ ನೆಲದಿಂದ ಸುಮಾರು ನಾಲ್ಕು ಸಾವಿರ ನಾನ್ನೂರ ಇಪ್ಪತ್ತು ಅಡಿ ಎತ್ತರದಲ್ಲಿ ಮಾಡಲಾಗಿದೆ. ಇದರಿಂದಾಗಿ ಜನರು ಇದರಲ್ಲಿ ಪ್ರಯಾಣ ಮಾಡೋಕ್ಕೂ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಈ ರೈಲು ಹಳಿ ಇಪ್ಪತ್ತೊಂದು ಸುರಂಗ ಮಾರ್ಗವಾಗಿ ಮತ್ತು ಮೂವತ್ತೊಂಬತ್ತು ಸೇತುವೆಗಳನ್ನು ದಾಟಿ ಹೊರಬರುತ್ತೆ. ಈ ರೈಲು ಹಳಿ ಉತ್ತರ ಪಶ್ಚಿಮದ ಅರ್ಜೆಂಟೀನಾವನ್ನ ಚೀನಾ ದೇಶಕ್ಕೆ ಕೊಂಡೊಯ್ಯುವ ಮಾರ್ಗವಾಗಿದೆ. ಈ ರೈಲು ಹಳಿ ತುಂಬಾ ಎತ್ತರದಲ್ಲಿ ಇರೋ ಕಾರಣಕ್ಕೆ ಪ್ರತಿದಿನ ರೈಲು ಸಿಬ್ಬಂದಿಗಳು ಇದನ್ನ ಪರೀಕ್ಷೆ ಮಾಡಲೇಬೇಕಾಗುತ್ತೆ. ಅಸ್ಸೋಮೆನಿಯಾ ರೂಟ್, ಜಪಾನ್. ವೀಕ್ಷಕರೇ, ಜಪಾನ್ ದೇಶದ ಅತ್ಯಂತ ಅಪಾಯಕಾರಿಯಾಗಿರುವ ರೈಲ್ವೆ ಟ್ರ್ಯಾಕ್ ಇದು. ಈ ರೈಲು ಹಳಿ ಒಂದಷ್ಟು ಭಾಗ ತೆಳುವಾದ ಕಬ್ಬಿಣದಿಂದ ಮಾಡಿರುವ ಸೇತುವೆ ಮೂಲಕ ಹಾದು ಹೋಗಬೇಕು. ಈ ಸೇತುವೆ ಎರಡೂ ಕಡೆಯಿಂದಾನೂ ಓಪನ್ ಇರೋದ್ರಿಂದ ರೈಲಿನ ಚಾಲಕ ಈ ಸೇತುವೆ ಮೇಲೆ ಬಂದಾಗ ತುಂಬಾನೇ ಎಚ್ಚರಿಕೆಯಿಂದ ಓಡಿಸಬೇಕಾಗುತ್ತೆ. ಆದರೆ ಈ ಅಪಾಯ ಇಲ್ಲಿಗೆ ಮುಗಿಯೋದಿಲ್ಲ. ಮುಂದೆ ಹೋಗಿ ಅಸಿಯೋ ಮಿನಾಮಿ ಜ್ವಾಲಾಮುಖಿಯ ಹತ್ತಿರದಿಂದ ರೈಲು ಹೋಗಬೇಕು.
ಅಸ್ಸಿಯೋಮಿನಾಮಿ ಜಪಾನ್ ದೇಶದ ಅತಿ ದೊಡ್ಡ ಅಪಾಯಕಾರಿಯಾಗಿರುವ ಜ್ವಾಲಾಮುಖಿಯಾಗಿದೆ. ಈ ರೈಲಿನಲ್ಲಿ ಪ್ರಯಾಣ ಮಾಡುವ ಪ್ರತಿಯೊಬ್ಬರಿಗೂ ಈ ಜ್ವಾಲಾಮುಖಿಯ ಭಯ ಇದ್ದೇ ಇರುತ್ತೆ. ಈ ರೈಲಿನಲ್ಲಿ ಪ್ರಯಾಣ ಮಾಡುವ ಪ್ರತಿಯೊಬ್ಬರು ಉರಿಯುತ್ತಿರುವ ಲಾವಾವನ್ನ ನೋಡಬಹುದು. ಒಂದು ವೇಳೆ ಏನಾದರೂ ಈ ಜ್ವಾಲಾಮುಖಿ ಸ್ಫೋಟಗೊಂಡ್ರೆ ರೈಲಿನಲ್ಲಿರೋ ಪ್ರಯಾಣಿಕರಿಗೆ ಆ ದೇವರು ಕೂಡ ಕಾಪಾಡೋಕೆ ಆಗೋದಿಲ್ಲ. ಹಾಗೆ ಇಲ್ಲಿರೋ ದಟ್ಟವಾದ ಕಾಡುಗಳು, ತುಂಬಾ ಆಳವಾದ ಕಣಿವೆಗಳನ್ನ ರೈಲಿನಲ್ಲಿ ಕುಳಿತು ನೋಡೋರಿಗೆ ತಮ್ಮ ಜೀವ ಬಾಯಿಗೆ ಬಂದಿರುತ್ತೆ. ಅಷ್ಟು ಡೇಂಜರಸ್ ಆಗಿರುವ ಮಾರ್ಗವಿದು. Death railway track Thailand. ವೀಕ್ಷಕರೇ, ಥೈಲ್ಯಾಂಡ್ ನಗರದಿಂದ ಬರ್ಮಾ ದೇಶದ ನಗರ ರಂಗೂನಿಗೆ ಈ ರೈಲು ಹಳಿ ಕೊಂಡೊಯ್ಯುತ್ತೆ. ಈ ರೈಲು ಹಳಿಯ ಒಟ್ಟು ಉದ್ದ ನಾನ್ನೂರ ಹದಿನೈದು ಕಿಲೋಮೀಟರ್ವರೆಗೂ ಇದೆ. ಈ ಮಾರ್ಗ ಎಷ್ಟು ಅಪಾಯಕಾರಿ ಆಗಿದೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ರೈಲು ಹಳಿ ಮೇಲೆ ಟ್ರೈನುಗಳು ಓಡಾಡೋದು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿತ್ತು. ಇದರ ಕಾರಣ ಕೇಳಿದ್ರೆ ಒಂದು ಸಲ ಎಲ್ಲರಿಗೂ ಮೈನಡುಕ ಬರೋದಂತೂ ಗ್ಯಾರಂಟಿ. ಈ ರೈಲ್ವೆ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡುವಾಗ ಬರೋಬ್ಬರಿ ತೊಂಬತ್ತು ಸಾವಿರಕ್ಕೂ ಅಧಿಕ ಜನರು ಇಲ್ಲಿದ್ದ ಕವಾಲಿ ನದಿಗೆ ಬಿದ್ದು ತಮ್ಮ ಪ್ರಾಣ ಬಿಟ್ಟಿದ್ದಾರೆ. ಇದರಿಂದ ಈ ರೈಲ್ವೆ ಟ್ರ್ಯಾಕ್ ಅನ್ನ ಡೆತ್ ರೈಲ್ವೆ ಟ್ರ್ಯಾಕ್ ಅಂತಾನೂ ಕರೀತಾರೆ. ಈ ಅವಘಡ ಸಂಬಂಧಿಸಿದ ಹತ್ತು ವರ್ಷಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪುನಃ ಈ ರೈಲ್ವೆ ಟ್ರ್ಯಾಕ್ ಅನ್ನ ತೆರೆಯಲಾಯಿತು. ವೀಕ್ಷಕರೇ, ಇಲ್ಲಿ ಜೋರಾಗಿ ಬೀಸೋ ಗಾಳಿ, ಟ್ರೈನುಗಳ ಸೌಂಡು ಮತ್ತು ಎದೆಬಡಿತ ಹೆಚ್ಚಾಗಿಸುವ ಎತ್ತರವಾದ ಜಾಗವಿದು. ಈ ರೈಲಿನಲ್ಲಿ ಪ್ರಯಾಣ ಮಾಡ್ತಿರೋ ಪ್ರಯಾಣಿಕರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಪ್ರಯಾಣ ಮಾಡಬೇಕು. ಇಲ್ಲಿ ದುರ್ಬಲ ಹೃದಯದವರು ಪ್ರಯಾಣಿಸಲು ಸಾಧ್ಯವಿಲ್ಲ. ಜಕಾರ್ತಾ ಬಂದು ರೈಲ್ ರೂಟ್ ಇಂಡೋನೇಷಿಯಾ. ವೀಕ್ಷಕರೇ, ಇಂಡೋನೇಷಿಯಾದಲ್ಲಿ ಓಡೋ ಈ ಹೈ ಸ್ಪೀಡ್ ರೈಲು ಜಕಾರ್ತಾ ಇಂದ ಇಂಡೋನೇಷಿಯಾ ನಗರವಾದ ಬಂಡುಂಗೆ ಜೋಡಣೆ ಮಾಡುತ್ತೆ. ಜಕಾರ್ತಾ ಇಂದ ಬಂಡುಂ ಮಧ್ಯೆ ಇರೋ ಪ್ರಯಾಣದ ಸಮಯ ಬರೀ ಮೂರು ಗಂಟೆಗಳು ಮಾತ್ರ. ಈ ಪ್ರಯಾಣದ ಮಧ್ಯೆ ಕೆಲವು ಸುಂದರ ನೋಟಗಳು ಕೂಡ ನೋಡಲು ಸಿಗುತ್ತೆ. ಆದರೆ ಈ ಪ್ರಯಾಣದಲ್ಲಿ ನಿಜವಾದ ಆಟ ಶುರುವಾಗೋದೇ ದಟ್ಟವಾದ ಉಷ್ಣವಲಯದ ಕಾಡಿನ ಸೇತುವೆ ಮೇಲೆ ರೈಲು ಪ್ರವೇಶ ಮಾಡಿದಾಗ. ಆ ದೃಶ್ಯಗಳು ಮಾತ್ರ ತುಂಬಾ ಭಯಾನಕವಾಗಿರುತ್ತೆ. ಈ ರೈಲಿನಿಂದ ಕೆಳಗೆ ನೋಡಿದ ತಕ್ಷಣ ಕಾಡಿನ ಆ ದೃಶ್ಯ ಕಾಣಿಸುತ್ತದೆ. ನೀವು ಊಹಿಸಲಾಗದ, ಸಾಧ್ಯವಿಲ್ಲದ ನೋಟಗಳು ನಿಮಗೆ ಅಲ್ಲಿ ಸಿಗುತ್ತೆ. Devil's Nose railway track Ecuador. ವೀಕ್ಷಕರೇ, ಈ ರೈಲು ಹಳಿ ಸಾವಿರ ಫೀಟ್ ಎತ್ತರದಲ್ಲಿರೋ ಪರ್ವತದ ಮೇಲಿದೆ. ಇದು ಸುಮಾರು ಹನ್ನೆರಡು ಕಿಲೋಮೀಟರ್ ಉದ್ದದವರೆಗೂ ವಿಸ್ತಾರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಾಡಿರುವ ಈ ರೈಲ್ವೆ ಟ್ರ್ಯಾಕ್ನ ಇಂಜಿನಿಯರ್ಗಳಿಗೆ ಒಂದು ಸಲ್ಯೂಟ್ ಮಾಡಲೇಬೇಕು. ಯಾಕಂದ್ರೆ ಒಂದು ಬದಿಯಲ್ಲಿ ಬೆಟ್ಟ ಇದ್ರೆ ಇನ್ನೊಂದು ಬದಿಯಲ್ಲಿ ಆಳವಾದ ತೆಗ್ಗು ಪ್ರದೇಶವಿದೆ. ಈ ರೈಲ್ವೆ ಟ್ರ್ಯಾಕ್ನ ಎಷ್ಟು ಕಡಿಮೆ ಜಾಗದಲ್ಲಿ ನಿರ್ಮಿಸಿದ್ದಾರೆ ಅಂದ್ರೆ ಈ ರೈಲ್ವೆ ಟ್ರ್ಯಾಕ್ ಅನ್ನ ಮಾಡುವಾಗ ಅಲ್ಲಿಂದ ಬಿದ್ದು ಸಾವಿರಾರು ಕೆಲಸಗಾರರು ತಮ್ಮ ಪ್ರಾಣ ಬಿಟ್ಟಿದ್ದು ಕೂಡ ಇದೆ. ಹೀಗಾಗಿ ಇದನ್ನ ಡೆವಿಲ್ಸ್ ನೋಸ್ ಅಂತಾನೆ ಹೆಸರಿಡಲಾಗಿದೆ. ಈ ರೈಲು ಹಳಿ ತಿರುವು ಕೂಡ ಎಷ್ಟು ಶಾರ್ಪ್ ಆಗಿದೆ ಅಂದ್ರೆ ಇಲ್ಲಿ ರೈಲುಗಳು ಹಳಿ ತಪ್ಪಿ ಬೀಳುವ ಸಾಧ್ಯತೆಗಳು ಕೂಡ ಜಾಸ್ತಿನೇ ಇದೆ.
ವೀಕ್ಷಕರೇ, ನಾವು ಇಲ್ಲಿಯವರೆಗೂ ಬೇರೆ ದೇಶಗಳಲ್ಲಿರೋ ಅಪಾಯಕಾರಿ ರೈಲ್ವೆ ಟ್ರ್ಯಾಕ್ಗಳ ಬಗ್ಗೆ ನೋಡಿದ್ದೀವಿ. ನಮ್ಮ ಭಾರತದಲ್ಲೂ ಅಂಥದ್ದೇ ಒಂದು ರೈಲ್ವೆ ಟ್ರ್ಯಾಕ್ ಕೂಡ ಇದೆ. ಅದು ಇರೋದು ರಾಮೇಶ್ವರಂ ರೈಲ್ವೆ ಟ್ರ್ಯಾಕ್, ಚೆನ್ನೈ. ಇದು ತಮಿಳುನಾಡಿನ ರಾಮೇಶ್ವರಂಯಿಂದ ಪಂಬನ್ ದ್ವೀಪಕ್ಕೆ ಸೇರುವ ಮಾರ್ಗವಾಗಿದೆ. ಇದನ್ನ ಪಂಬನ್ ಸೇತುವೆ ಅಂತಾನೂ ಕರೀತಾರೆ. ಈ ಸೇತುವೆಯ ಒಟ್ಟು ಉದ್ದ ಸುಮಾರು ಎರಡು ಕಿಲೋಮೀಟರ್ ವರೆಗೂ ಇದೆ. ಅಂದ್ರೆ ಇದು ನೀರಿನ ಮೇಲೆ ಇರೋ ಸೇತುವೆಯ ಅಳತೆ ಅಷ್ಟೇ. ಈ ಸೇತುವೆಯ ನಿರ್ಮಾಣದ ಕಾರ್ಯ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪ್ರಾರಂಭವಾಗಿತ್ತು. ಸಾವಿರದ ಒಂಬೈನೂರ ಹದಿನಾಲ್ಕು ಫೆಬ್ರವರಿ ಇಪ್ಪತ್ನಾಲ್ಕರಲ್ಲಿ ಈ ಸೇತುವೆ ಕಾರ್ಯ ಸಂಪೂರ್ಣಗೊಂಡಿದೆ. ವೀಕ್ಷಕರೇ, ಈ ಟ್ರೈನ್ನಲ್ಲಿ ಕೂತು ಪ್ರಯಾಣ ಮಾಡೋ ಸಮಯದಲ್ಲಿ ಹೊರಗೆ ನೋಡಿದಾಗ ಸುತ್ತಲೂ ಸಮುದ್ರದ ನೀರು ಬಿಟ್ಟು ಬೇರೇನೂ ಕಾಣಿಸೋದೇ ಇಲ್ಲ. ಮತ್ತು ಈ ಸಮುದ್ರದ ಮಧ್ಯದಲ್ಲಿ ದೈತ್ಯ ಅಲೆಗಳನ್ನ ನೋಡುವ ಪ್ರಯಾಣಿಕರಿಗೆ ಆಗೋ ಭಯ ಮಾತ್ರ ನಾವು ಹೇಳೋಗಿಂತ ನೀವು ಪ್ರತ್ಯಕ್ಷವಾಗಿ ನೋಡಿದಾಗಲೇ ಅದರ ಅನುಭವ ಆಗೋದು. ಒಂದು ಕ್ಷಣ ನಮ್ಮ ಉಸಿರು ನಿಂತು ಮತ್ತೆ ವಾಪಸ್ಸು ಬಂದಿರೋ ಹಾಗೆ ಅನಿಸುತ್ತದೆ. ಇಲ್ಲಿ ಬರೋ ಚಂಡಮಾರುತಗಳು ಮತ್ತು ಜೋರಾಗಿ ಬೀಸೋ ಗಾಳಿಯ ಮಧ್ಯೆ ಈ ರೈಲಿನಲ್ಲಿ ಪ್ರಯಾಣ ಮಾಡೋದು ಮಾತ್ರ ತುಂಬಾ ರೋಮಾಂಚನಕಾರಿ, ಜೊತೆಗೆ ತುಂಬಾ ಅಪಾಯಕಾರಿ ಕೂಡ ಆಗಿದೆ. ವೀಕ್ಷಕರೇ, ಇದಷ್ಟು ಈ ರೈಲ್ವೆ ಟ್ರ್ಯಾಕ್ಗಳಿಗಿರುವ ಮಾಹಿತಿಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮುಖಾಂತರ ತಿಳಿಸಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ. ಅಲ್ಲಿಯವರೆಗೂ ನಮಸ್ಕಾರ.